ಹಲೋ, ಹಾಯ್, ಎಲ್ಲರಿಗೂ ನಮಸ್ಕಾರಗಳು. The magician triple one ಟ್ಯಾರೋಗೆ ಸ್ವಾಗತ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ತಾ ಇದ್ರೆ ಎಲ್ರಿಗೂ ಕೂಡ ಧನ್ಯವಾದಗಳು. ಕಮೆಂಟ್ ಹಾಕಿ ಪ್ಲೀಸ್. ಏನಾದರೂ ಯಾವುದೇ ರೀತಿಯ ವೀಡಿಯೋಸ್ಗಳು ಬೇಕು ಅಂದರೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಈ ರೀಡಿಂಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ದಿನ ಗಣೇಶನ ರೀಡಿಂಗ್ನ ಮಾಡ್ತಾ ಇದ್ದೀನಿ. ಗಣೇಶನಿಂದ ನಿಮ್ಗೆ ಏನು guidance ಇದೆ, ಬ್ಲೆಸ್ಸಿಂಗ್ಸ್ ಇದೆ ಅಂತ ನೋಡೋಣ. ನೀವು ಗಣೇಶನನ್ನ ಪ್ರಾರ್ಥನೆನ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ರೀಡಿಂಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹರೇ ಕೃಷ್ಣ. ಯಾರೋ ಇಲ್ಲಿ ತುಂಬ ಮಕ್ಕಳ ಬಗ್ಗೆ ಯೋಚನೆ ಮಾಡ್ತಾ ಇರುವಂಥವ್ರಿಗೆ ಆಗಿರ್ಬೋದು, ಇಲ್ಲ ನೇಚರ್ ಬಗ್ಗೆ ಯೋಚನೆ ಮಾಡ್ತಾ ಇರ್ಬೋದು, ನೀವು ಪ್ರಕೃತಿಯ ವಿಕೋಪದ ಬಗ್ಗೆ ಯೋಚನೆ ಮಾಡ್ತಾ ಇರುವಂಥವ್ರಿಗೆ, ಒಂದು ತುಂಬ ನೆಗೆಟಿವ್ ಆಗಿ ಯೋಚನೆ ಮಾಡ್ತಾ ಇರುವಂಥವ್ರಿಗೆ ಪಾರ್ವತಿಯ ಬ್ಲೆಸ್ಸಿಂಗ್ಸ್ ಇದೆ. ಮತ್ತು ತುಂಬ ಇಲ್ಲಿ ನಿಮ್ಮ ಎನರ್ಜಿಗಳನ್ನ ಕ್ಲಿಯರ್ ಮಾಡ್ಕೊಳ್ಳಿ ಅಂತ ಕೂಡ ಇಲ್ಲಿ ಸಂದೇಶ ಸಿಗ್ತಾ ಇರುವಂಥದ್ದು. ಮತ್ತು ಎಲ್ಲೋ ತುಂಬ ಬೆಳೆಗಳು ನಾಶ ಆಗೋದ್ರಲ್ಲಿ ಇದೆ ಅಂತ ಇದೆ. ಮತ್ತು ಯಾವುದೋ ಬೆಳೆಗಳಾಗಿರ್ಬೋದು, ಏನೋ ಒಂದು ನಾಶ ಮಾಡಿರೋದಕ್ಕೆ ಗಣೇಶನಿಂದ ಅವರಿಗೆ ಒಂದು ಸರಿಯಾಗಿರೋ ರೀತಿಯಲ್ಲಿ ಸರಿಯಾಗಿರೋ ರೀತಿಯಲ್ಲಿ ಅವ್ರಿಗೆ ಪನಿಷ್ಮೆಂಟ್ ಇದೆ ಅಂತ ಕೂಡ ಇಲ್ಲಿ ಸಂದೇಶ ಸಿಗ್ತಾ ಇರುವಂಥದ್ದು. ನಿಮ್ಮ ಎನರ್ಜಿ ಆಗಿರ್ಬೋದು, ಗಣೇಶನಿಗೆ ನೀವು ಏನೋ ಗಣೇಶನಿಗೆ ಕೋಪನ ಬರ್ಸಿರ್ಬೋದು, ಗಣೇಶನಿಗೆ ತುಂಬ ಕೋಪ ಬರೋ ಥರ ನಡ್ಕೊಂಡಿರ್ಬೋದು, ಇಲ್ಲ ತಾಯಿ ಮಗನಿಗೆ ಸಂಬಂಧಪಟ್ಟಿರೋ ರೀತಿಯಲ್ಲಿ ನೀವು ತಾಯಿ ಮತ್ತು ಮಕ್ಕಳ ಮಧ್ಯ ನೀವು ಅವ್ರಿಗೇನೋ ಒಂದು ಸಂಬಂಧಗಳ ಮಧ್ಯೆ ಏನೋ ಒಂದು ಎಡವಟ್ಟನ್ನು ಮಾಡಿರ್ಬೋದು ನೀವು ಅವರಿಗೆ, ಮತ್ತು ತಾಯಿ ಮಗು ಸಂಬಂಧಪಟ್ಟಿರೋ ರೀತಿಯಲ್ಲಿ ಏನೋ ಸಮಸ್ಯೆಗಳನ್ನು ಮಾಡಿದ್ರಿ, ಯಾರು ಮಾಡಿದ್ರಿ ಅವರಿಗೆ ಇನ್ನು ಮುಂದಿನ ದಿನಗಳಲ್ಲಿ ಪನಿಷ್ಮೆಂಟ್ ಇದೆ. ತಾಯಿ ಮಗುವಿಗೆ ಸಂಬಂಧಪಟ್ಟಿರೋ ರೀತಿಯಲ್ಲಿ ಆ ದೇವರು ಶಿಕ್ಷೆನ ಕೊಡ್ತಾರೆ. ಎಷ್ಟೋ ಜನ ಮಕ್ಕಳಿಗೆ ತಾಯಿಯಿಂದ ಮಕ್ಕಳನ್ನು ಯಾರು ದೂರ ಮಾಡಿದ್ದೀರಾ ಅವರಿಗೆ ಒಂದು ಒಳ್ಳೆ ಒಂದು ಸ್ಟ್ರಾಂಗ್ ಆಗಿ ಒಂದು ಪನಿಷ್ಮೆಂಟ್ ಸಿಗ್ತಾ ಇದೆ ಅಂತ ಕೂಡ ಇಲ್ಲಿ ನನಗೆ ಸಂದೇಶ ಸಿಗ್ತಾ ಇರುವಂಥದ್ದು. ಮತ್ತು ಗಣೇಶನನ್ನು ಯಾರು ಪ್ರಾರ್ಥನೆ ಮಾಡ್ಕೊಂಡಿದ್ರೆ ಅವ್ರಿಗೆ ಒಂದು ರೀತಿಯಲ್ಲಿ ಬ್ಲೆಸ್ಸಿಂಗ್ ಸಿಗ್ತಾ ಇದೆ. ಗಣೇಶ ಅಲ್ಲಿಂದಾನೇ ನಿಮಗೆ ಒಂದು ರೀತಿಯಲ್ಲಿ ಬ್ಲೆಸ್ಸಿಂಗ್ಸ್ ಮಾಡ್ತಾ ಇದ್ದಾರೆ ಅಂತ ಕೂಡ ಇದೆ. ಏನೋ ನಿಗೂಢವಾಗಿ ಯೋಚನೆ ಮಾಡ್ತಾ ಇರ್ಬೋದು, ನಿಗೂಢವಾಗಿ ಏನೋ ನಿಗೂಢವಾಗಿ ತಿಳ್ಕೊಳ್ಳೋದ್ರ ಕಡೆ ಯೋಚನೆ ಮಾಡ್ತಾ ಇದ್ದೀರಾ, ಒಂದು ಡಿವೈನ್ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀರಾ ಅಂತ ಇದೆ. ನಿಮ್ಮ ಹಲ್ಲುಗಳ ಸಮಸ್ಯೆ ಹೆಚ್ಚಾಗ ಚಾನ್ಸಸ್ ಇದೆ. ಆ ಹಲ್ಲುಗಳನ್ನು ತೋರಿಸ್ಕೊಳ್ಳಿ, ಡಾಕ್ಟರ್ ಹತ್ರ ಹೋಗಿ ಅಂತ ಕೂಡ ಇಲ್ಲಿ ಸಂದೇಶ ಸಿಗ್ತಾ ಇದೆ. ನಿಮ್ಮ ನಿಮ್ಮಲ್ಲಿ ಇರುವಂಥ ಯಾವುದೋ ಒಂದು ವಿಚಾರ ಆಗಿರ್ಬೋದು, ಜ್ಞಾನ ಆಗಿರ್ಬೋದು, ಏನೋ ಒಂದು ವಸ್ತುವಿಗೆ ತುಂಬ ಬೆಲೆ ಬಾಳುವಂಥ ವಸ್ತು ನಿಮ್ಮ ಹತ್ರ ಇದೆ, ಅದು ನಿಮಗೆ ಗೊತ್ತಾಗುತ್ತೆ ಅಂತಲೂ ಇದೆ. ಮತ್ತು ಕೆಲವರಿಗೆ ಗೊತ್ತಾಗ್ದೇ ನೀವು ಅದನ್ನು ಸೇಫಾಗಿ ಇಟ್ಟಿರ್ಬೋದು, ಅದಕ್ಕೆ ತುಂಬ ಬೆಲೆ ಬಾಳುವಂಥ ಒಂದು ವಸ್ತು ಆಗಿರುತ್ತೆ, ಆ ವಸ್ತು ಸಿಗುತ್ತೆ ಅಂತ ಕೂಡ ಇದೆ. ಕೆಲವೊಂದು ವಿಚಾರಗಳು ನಿಮ್ಮ ಬಗ್ಗೆ ನಿಮಗೆ ಇಲ್ಲಿ ಗೊತ್ತಿಲ್ಲ, ನೀವು ತುಂಬ ಸ್ಟ್ರಾಂಗ್ ಪರ್ಸನ್ ಆಗಿ ಇದ್ದೀರಾ. ಹೋಗ್ತಾ ಹೋಗ್ತಾ ಮುಂದಿನ ದಿನಗಳಲ್ಲಿ ಡಿವೈನ್ ಸಪೋರ್ಟ್ ನಿಮಗೆ ಸಿಗೋದ್ರಲ್ಲಿ ಇದೆ, ಡಿವೈನ್ ಸಪೋರ್ಟ್ ಸಿಗುತ್ತೆ. ಆ ಅದು ಏನು ಅನ್ನೋದು ನಿಮಗೆ ಮುಂದಿನ ದಿನಗಳಲ್ಲಿ ಗೊತ್ತಾಗುತ್ತೆ ಅಂತ ಕೂಡ ಇಲ್ಲಿ ಸಂದೇಶ ಸಿಗ್ತಾ ಇರುವಂಥದ್ದು. ಒಂದು ಡಿವೈನ್ ಸಪೋರ್ಟ್ ನೀವು ಎಷ್ಟು ಪ್ರಾರ್ಥನೆಯನ್ನ ಮಾಡ್ಕೊಂಡಿದ್ದೀರಾ, ಆ ಡಿವೈನ್ ಸಪೋರ್ಟಿಂಗ್ ನಿಮ್ಮ ಮೇಲೆ ಇರುತ್ತೆ, ಗಣೇಶನ ಬ್ಲೆಸ್ಸಿಂಗ್ಸ್ ನಿಮ್ಮ ಮೇಲೆ ಇರುತ್ತೆ. ನೀವೇನೇ ಕೆಲಸ ಮಾಡಿದ್ರು ಕೂಡ ತುಂಬ ಬ್ಲೆಸ್ಸಿಂಗ್ಸ್ ನಿಮ್ಮ ಮೇಲೆ ಸಿಗುತ್ತೆ, ಸಪೋರ್ಟ್ ಮಾಡ್ತಾರೆ ಗಣೇಶ ಅಂತ ಕೂಡ ಇಲ್ಲಿ ಸಂದೇಶ ಸಿಗ್ತಾ ಇರುವಂಥದ್ದು. ರೂಟ್ ಚಕ್ರನ ಸರಿ ಮಾಡ್ಕೊಳ್ಳಿ ಅಂತಲೂ ಕೂಡ ಇದೆ. ರೂಟ್ ಚಕ್ರಕ್ಕೆ ಸಂಬಂಧಪಟ್ಟಿರೋ ರೀತಿಯಲ್ಲಿ ಏನೋ ಯೋಚನೆಗಳು ನಿಮಗೆ ನಡೀತಾ ಇರ್ಬೋದು, ರೂಟ್ ಚಕ್ರದ ಬಗ್ಗೆ ಇರ್ಬೋದು, ಏನೋ ಸೀಕ್ರೆಟ್ ಆಗಿ ಏನೋ ಸಮಥಿಂಗ್ ಇಲ್ಲಿ ರಾಂಗ್ ಅನ್ನಿಸ್ತಿದೆ, ಬಟ್ ಸರಿಯಾಗಿರೋ ರೀತಿಯಲ್ಲಿ ನೀವು ಹಾಸ್ಪಿಟಲ್ಗೆ ತೋರಿಸ್ಕೊಳ್ಳಿ ಅಂತ ಕೂಡ ಇಲ್ಲಿ ಸಂದೇಶ ಸಿಗ್ತಾ ಇರುವಂಥದ್ದು. ಕೆಲವರು ಕೆಲವೊಂದು ವಿಚಾರಗಳಲ್ಲಿ ಈಗ ಇಲ್ಲಿ ಮಕ್ಕಳಿಗೆ ಊಟನ ಕೊಡುವಂಥ ಪ್ಲ್ಯಾನ್ ನಿಮಗೆ ನಡೀತಾ ಇರ್ಬೋದು. ಕೆಲವರಿಗೆ ಇಲ್ಲಿ ಚಿಕ್ಕ ಚಿಕ್ಕ ಮಕ್ಕಳುಗಳಿಗೆ ಊಟನ ಕೊಡಿ, ಯಾರು ಹಸಿದ ಹಸಿದಿರ್ತಾರೆ ಅವ್ರಿಗೆ ಊಟನ ಕೊಡಿ ಅಂತ ಕೂಡ ಇಲ್ಲಿ ಸಂದೇಶ ಸಿಗ್ತಾ ಇರುವಂಥದ್ದು. ಹಳೆ ನೆನಪುಗಳನ್ನು ತುಂಬ ನೆನ್ಪು ಮಾಡ್ಕೊಳ್ತೀರಾ ಅಂತ ಕೂಡ ಇಲ್ಲಿದೆ. ಹಳೆ ಹಳೆ ನೆನಪುಗಳು ನಿಮಗೆ ಕಾಡ್ತಾ ಇರುತ್ತೆ, ಹಳೆ ನೆನಪುಗಳನ್ನು ನೆನ್ಪು ಮಾಡ್ಕೊಳ್ತಾ ಇರ್ತೀರಾ ಅಂತ ಕೂಡ ಇಲ್ಲಿದೆ. ಯಾರು ಊಟದ ಬಗ್ಗೆ ತುಂಬಾನೇ ಇಲ್ಲಿ ಯೋಚನೆ ಮಾಡ್ತಾ ಇದ್ದೀರಾ, ಅಡುಗೆ ಮಾಡೋದು, ಊಟ ಮಾಡೋದು, ಊಟ ಬಡಿಸೋದು, ಇಲ್ಲ ಊಟ ಕೊಡೋದ್ರ ಬಗ್ಗೆ ತುಂಬ ಹೆಚ್ಚು ಆಗಿ ಯೋಚನೆ ಮಾಡ್ತಾ ಇದ್ದೀರಾ ಅಂತ ಕೂಡ ಇದೆ. ಫಸ್ಟು ಗಣೇಶನಿಗೆ ಸಮರ್ಪಣೆ ಮಾಡಿ, ಅವ್ರಿಗೆ ಸಮರ್ಪಣೆ ಮಾಡಿ ನೀವೇನು ಅಡುಗೆ ಕೆಲಸ ಮಾಡೋದಾಗಿರ್ಬೋದು, ಹೋಟೆಲ್ ಆಗಿರ್ಬೋದು, ಮಕ್ಕಳಿಗೆ ಊಟ ಕೊಡೋದಾಗಿರ್ಬೋದು, ಸ್ವೀಟ್ ಕೊಡೋದಾಗಿರ್ಬೋದು, ಇದನ್ನು ಗಣೇಶನಿಗೆ ಸಮರ್ಪಿಸಿ ನಂತರ ನೀವು ಮಾಡಿ ಅಂತ ಕೂಡ ಇದೆ. ಇದು ಗಣೇಶನಿಗೂ ಕೂಡ ಇಷ್ಟ ಆಗಿರುವಂಥದ್ದು. ಒಂದು ಒಳ್ಳೆ ಉನ್ನತ ಸ್ಥಾನಕ್ಕೆ ಹೋಗ್ಬೋದು ಯಾರು ಈ ಥರ ಕೆಲಸ ಮಾಡ್ತಿದ್ರ, ಆದ್ರಿಂದ ಒಂದು ಅನ್ನದಾನದಿಂದ ಇರ್ಬೋದು ನಿಮಗೆ ಒಂದು ಒಳ್ಳೆ ಅಧಿಕಾರ ಸಿಗೋದ್ರಲ್ಲಿ ಇದೆ. ಒಂದು ಒಳ್ಳೆ ಒಂದು ರೀತಿಯಲ್ಲಿ ಜನಗಳ ಪ್ರೀತಿ ಸಂಪಾದನೆ ನಿಮಗೆ ಸಿಗುತ್ತೆ ಅಂತ ಕೂಡ ಇಲ್ಲಿ ಸಿಗ್ತಾ ಇರುವಂಥದ್ದು. ಏನೋ ಕಲಿತೀರಾ, ಗಣೇಶ ಸರಸ್ವತಿ ಇಬ್ಬರು ಒಟ್ಟಿಗೆ ಬಂದಿರೋದ್ರಿಂದ ಏನೋ ಒಂದು ವಿಶೇಷವಾಗಿರುವಂಥ ಒಂದು ಜ್ಞಾನನ ಪಡ್ಕೊಳ್ತೀರಾ, ಏನೋ ಕಲಿತೀರಾ. ಮ್ಯೂಸಿಕ್ ಆಗಿರ್ಬೋದು, ಇಲ್ಲಿ ಸರಸ್ವತಿ ಬಂದಿರೋದ್ರಿಂದ ಒಂದು ವಿದ್ಯೆ ಕಡೆ ಹೆಚ್ಚಿನ ಗಮನನ ಕೊಡ್ತೀರಾ. ಇನ್ನು ಮುಂದಿನ ದಿನಗಳಲ್ಲಿ ಒಂದು ಫೋಕಸ್ ಮಾಡ್ತೀರಾ. ನಿಮ್ಮ ಜರ್ನಿ ಏನಿದೆ ಆ ಜರ್ನಿನ ಇನ್ನು ಮುಂದಿನ ದಿನಗಳಲ್ಲಿ ಒಂದು ಒಳ್ಳೆಯ ರೀತಿಯಲ್ಲಿ, ಒಂದು ಒಳ್ಳೆಯ ದಾರಿಯಲ್ಲಿ ವಿದ್ಯೆದ ಕಡೆ ತುಂಬ ಹೆಚ್ಚು ಗಮನನ ಕೊಡ್ತೀರಾ. ಇನ್ನು ಮುಂದಿನ ದಿನಗಳಲ್ಲಿ ಗಣೇಶ ನಿಮ್ಮ ಸಪೋರ್ಟಿಗೆ ಸಿಗ್ತಾರೆ. ನಿಮಗೆ ಏನು ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಾ ಅದಕ್ಕೆ ಒಂದು ಒಳ್ಳೆ ರೀತಿಯ ಫಲಿತಾಂಶಗಳನ್ನು ನಿಮಗೂ ಕೂಡ ಒಂದು ಡಿವೈನ್ ಗಣೇಶನ ಸಪೋರ್ಟಿಂಗ್ ಇರುತ್ತೆ ಅಂತ ಕೂಡ ಇಲ್ಲಿ ಸಿಗ್ತಾ ಇರುವಂಥದ್ದು. ಇಲ್ಲಿ ಗಣೇಶನಿಗೆ ಮತ್ತೆ ನೀವು ಊಟನ ಇಟ್ಟಿಲ್ಲ ಅಂದರೆ ಗಣೇಶನಿಗೆ ನೀವು ಏನೋ ಒಂದು ಕೊಟ್ಟಿಲ್ಲ, ಏನೋ ಹರಕೆನ ಪೆಂಡಿಂಗ್ ಇಟ್ಟಿರ್ಬೋದು, ಇಲ್ಲ ಯಾವುದೋ ಜಾಗದಲ್ಲಿ ನೀವು ಹರಕೆನ ಮರ್ತಿರ್ಬೋದು. ದಯವಿಟ್ಟು ಆ ಹರಕೆನ ತೀರಿಸಿ ಅಂತಲೂ ಕೂಡ ಇಲ್ಲಿ ಸಂದೇಶ ಸಿಗ್ತಾ ಇರುವಂಥದ್ದು. ಎಲ್ಲೋ ಪ್ರಯಾಣ ಕೂಡ ಮಾಡ್ತೀರಾ, ಎಲ್ಲೋ ದೂರದ ಪ್ರಯಾಣ ತುಂಬ ಹೋಗ್ತೀರಾ ಅಂತ ಕೂಡ ಇಲ್ಲಿ ಇದೆ. ಏನೋ ಸಮಥಿಂಗ್ ಇಲ್ಲಿ ಸೀಕ್ರೆಟ್ ತುಂಬಾನೇ ಇದೆ. ಆ ಸೀಕ್ರೆಟ್ಸ್ ಎಲ್ಲ ಮುಂದಿನ ದಿನಗಳಲ್ಲಿ ಓಪನ್ ಆಗುತ್ತೆ ಅಂತ ಕೂಡ ಬಂದಿರುವಂಥದ್ದು. ಹಿಮಾಲಯ ಪರ್ವತದ ಎನರ್ಜಿ ಕೂಡ ಇಲ್ಲಿ ಬರ್ತಾ ಇದೆ. ಹಿಮಾಲಯ ಪರ್ವತಕ್ಕೆ ಒಂದು ರೀತಿ ರಕ್ಷೆಯಾಗಿ ಗಣೇಶ ನಿಂತಿದ್ದಾರೆ ಅಂತ ಕೂಡ ಇಲ್ಲಿ ನನಗೆ ಸಂದೇಶ ಸಿಗ್ತಾ ಇರುವಂಥದ್ದು. ಮತ್ತೆ ಆ ಏನೋ ಒಂದು ನೀವು ಹಿಡನ್ ಹಿಡನ್ ಏನೋ ಸೀಕ್ರೆಟ್ಸ್ ಇದೆ ಅಂತ ಕೂಡ ಇದೆ. ಎಲ್ಲೋ ಊಟ ಕೂಡ, ಊಟ ತಿಂಡಿ ಮತ್ತೆ ಎಲ್ರಿಗೂ ಕೂಡ ಹೊಟ್ಟೆ ತುಂಬ ಊಟನ ಕೊಡಿ ಅಂತ ಕೂಡ ಇಲ್ಲಿ ಸಂದೇಶ ಸಿಗ್ತಾ ಇರುವಂಥದ್ದು. ಕೆಲವರು ತುಂಬ ಹಸ್ಕೊಂಡಿರುವಂಥವ್ರಿಗೆ ಊಟನ ಕೊಡಿ ಅಂತ ಕೂಡ ಇಲ್ಲಿ ಬಂದಿದೆ. ತುಂಬ ಜನ ಹಸಿವಿನಿಂದ, ಚಿಕ್ಕ ಮಕ್ಕಳಾಗಿರ್ಬೋದು, ತುಂಬ ಹಸಿವಿನಿಂದ ಇದ್ದಾರೆ, ಅವ್ರಿಗೆ ಹೊಟ್ಟೆ ತುಂಬ ಊಟನ ಕೊಡಿ. ಮರೀತಾ ಇದ್ದೀರಾ ನೀವು, ನಿಮ್ಮ ಮಕ್ಕಳಿಗಾಗಿರ್ಬೋದು ಟೈಮಿಗೆ ಸರಿಯಾಗಿ ನೀವು ಊಟನ ಕೊಡ್ತಾ ಇಲ್ಲ, ಮಕ್ಕಳ ವಿರುದ್ಧವಾಗಿ ನೀವು ನಿಂತಿರ್ಬೋದು. ಕೆಲವರು ಇಲ್ಲಿ ಸರಿಯಾಗಿರೋ ರೀತಿಯಲ್ಲಿ ಡಿಸಿಷನ್ನ ತಗೊಳ್ಳಿ. ತಾಯಿ ಮನಸ್ಸಾಗಿರ್ಬೋದು, ಮಕ್ಕಳ ಮನಸ್ಸನ್ನಾಗಿರ್ಬೋದು, ಯಾರು ಇಲ್ಲಿ ನೋವಿಸೋಕ್ಕೆ ಹೋಗಬೇಡಿ, ನೋವು ಮಾಡಬೇಡಿ ಅವ್ರಿಗೆ ಅಂತ ಕೂಡ ಇಲ್ಲಿ ಸಂದೇಶ ಸಿಗ್ತಾ ಇರುವಂಥದ್ದು. ನೀವು ನೀವು ಇಷ್ಟಪಡುವಂಥ ರೀತಿ ಗಣೇಶನಿಗೆ ತುಂಬಾ ಇಷ್ಟ ಆಗಿದೆ. ನೀವು ಪ್ರಾರ್ಥನೆ ಮಾಡುವಂಥ ರೀತಿ ಆಗಿರ್ಬೋದು, ಇಷ್ಟಪಡುವಂಥ ರೀತಿ ಆಗಿರ್ಬೋದು, ಅವ್ರಿಗೆ ತುಂಬಾ ಖುಷಿ ತಂದುಕೊಟ್ಟಿದೆ ಅಂತ ಕೂಡ ಇದೆ. ನೀವು ಕೊಟ್ಟಿರುವಂಥ ಒಂದು ಸ್ವೀಟ್ ಆಗಿರ್ಬೋದು, ಗಣೇಶನಿಗೆ ಏನು ಸಮರ್ಪಣೆ ಮಾಡಿದ್ದೀರಾ, ನಂಬಿಕೆನ ಇಟ್ಟು ಆ ನಂಬಿಕೆನ ಕಳ್ಕೊಳ್ಳೋದಕ್ಕೆ ಹೋಗಬೇಡಿ ಅಂತ ಕೂಡ ಇದೆ. ಇಲ್ಲಿ ಸೇಮ್ ಅದೇ ಎನರ್ಜಿ ಬರ್ತಾ ಇದೆ. ಏನೋ ಗಣೇಶನಿಗೆ ಕೊಡಬೇಕಾಗಿರುವಂಥದ್ದನ್ನು ನೀವು ಪ್ರಾರ್ಥನೆ ಮಾಡಿ ಇಟ್ಟಿದ್ದನ್ನು ಮರ್ತಿದ್ದೀರಾ, ದಯವಿಟ್ಟು ಅದನ್ನು ಕೊಡಿ ಅಂತ ಇದೆ. ಮತ್ತು ಒಂದು ಲಾಂಗ್ ಜರ್ನಿ ಹೋಗೋದ್ರಲ್ಲಿದೆ, ಅಲ್ಲಿ ಸೇಫ್ ಆಗಿ ನೀವು ಹೋಗಿ. ಏನೋ ಲಾಂಗ್ ಜರ್ನಿ ಮಾಡೋದ್ರಲ್ಲಿ ಇದ್ದೀರಾ, ಪ್ರೀತಿಯಿಂದ ನೀವು ಇಷ್ಟಪಟ್ಟಂಥ ಜಾಗಕ್ಕೆ ಹೋಗ್ತಾ ಇದ್ದೀರಾ, ಅಲ್ಲಿಗೆ ನೀವು ಹುಷಾರಾಗಿ ಎಲ್ಲ ಸೇಫ್ಟಿ ಮಾಡಿಕೊಂಡು ಹೊರಡಿ ಅಂತ ಕೂಡ ಇಲ್ಲಿ ಸಂದೇಶ ಸಿಗ್ತಾ ಇರುವಂಥದ್ದು. ಲಾಂಗ್ ಟ್ರಿಪ್ ಹೋಗುವಂಥ ಸಾಧ್ಯತೆಗಳು ಕೂಡ ಇದೆ. ಒಂದು ರಿಲ್ಯಾಕ್ಸೇಷನ್ ಕೂಡ ಬಂದಿದೆ. ಕೆಲವರು ಇಲ್ಲಿ ಊಟ ಮಾಡಿ ಹೊಟ್ಟೆ ತುಂಬ ನಾನು ಯಾವಾಗ ರಿಲ್ಯಾಕ್ಸ್ ಮಾಡ್ತೀನಿ ಅಂತ ಯೋಚನೆ ಮಾಡ್ತಾ ಇದ್ದೀರಾ ಅಂತ ಕೂಡ ಇದೆ. ಗಣೇಶನ ಬ್ಲೆಸ್ಸಿಂಗ್ಸ್ ನಿಮ್ಮ ಮೇಲೆ ಇದೆ. ಗ ಎಲ್ಲವನ್ನು ಕೂತು ನೋಡ್ತಾ ಇದ್ದಾರೆ ನಿಮ್ಮನ್ನ. ನೀವೇನು ಮಾಡ್ತಾ ಇದ್ದೀರಾ, ನೀವೇನು ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಾ ಎಲ್ಲ ಕೂಡ ನೋಡ್ತಾ ಇದ್ದಾರೆ ಅಂತ ಕೂಡ ಇಲ್ಲಿ ಬಂದಿರುವಂಥದ್ದು. ತುಂಬ ಖುಷಿಯಾಗಿದೆ. ಯಾವ ಟೈಮಿಗೆ ಏನೇನು ಮಾಡಬೇಕು ಅದನ್ನು ಸರಿಯಾಗಿರೋ ಟೈಮಲ್ಲಿ ನೀವು ಮಾಡ್ತಾ ಇಲ್ಲ, ಅದೊಂದು ಸರಿಯಾಗಿರೋ ರೀತಿಯಲ್ಲಿ ಮಾಡಿ ಅಂತ ಕೂಡ ಇದೆ. ಅಂದರೆ ಒಂದು ಸರಿಯಾಗಿರೋ ಟೈಮಿಂಗ್ಸ್ನ ನೀವು ಮೇಂಟೈನ್ ಮಾಡ್ತಾ ಇಲ್ಲ, ಆ ಟೈಮಿಂಗ್ಸನ್ನು ಸರಿಯಾಗಿರೋ ರೀತಿಯಲ್ಲಿ ಬಳಸ್ಕೊಳ್ಳಿ. ಒಂದು ರೀತಿಯಲ್ಲಿ ನೀವು ತುಂಬ ಇನ್ನೋಸೆನ್ಸಿಂದ ನಿಮ್ಗೆ ಏನು ಅನಿಸುತ್ತೆ ಅದನ್ನು ಮಾತ್ರ ಮಾಡಿಕೊಂಡು ಯಾವ ಟೈಮ್ಗೆ ಎಷ್ಟೆಷ್ಟು ಆಗಬೇಕೋ ಅಷ್ಟೆಷ್ಟನ್ನು ಮಾಡಿಕೊಂಡು ಹೋಗ್ತಾ ಇದ್ದರೆ ನಿಮ್ಮ ಇನ್ನೋಸೆನ್ಸ್ ಸರಿಯಾಗಿ ವರ್ಕ್ ಮಾಡ್ತಾ ಇಲ್ಲ. ನಿಮ್ಮ ಇನ್ನೋಸೆನ್ಸ್ಗೆ ಗಣೇಶ ಖುಷಿಯಾಗಿದ್ದಾರೆ ಅಂತ ಕೂಡ ಇಲ್ಲಿ ಇದೆ. ಬಟ್ ಆ ಇನ್ನೋಸೆನ್ಸ್ ಏನಿದೆ ತುಂಬ ತುಂಬ ಇನ್ನೋಸೆನ್ಸ್ ಆಗಿದ್ದಷ್ಟು ನಿಮಗೆ ಅದು ಪ್ರಾಬ್ಲಮನ್ನು ತಂದುಕೊಡ್ಬೋದು. ನಿಮ್ಮ ಇನ್ನೋಸೆನ್ಸ್ ಏನಿದೆ ಅದು ನಿಮಗೆ ಸಮಸ್ಯೆಗಳನ್ನು ಮಾಡ್ಬೋದು ಅಂತ ಕೂಡ ಇದೆ. ಒಂದು ಎನರ್ಜೆಟಿಕ್ ಆಗಿ ಇರಬೇಕಾಗಿರುವಂಥ ಸಿಚುವೇಶನಲ್ಲಿ ಒಂದು ಮೂಮೆಂಟ್ ಏನು ಮಾಡಬೇಕು, ನೀವು ಎನರ್ಜೆಟಿಕ್ ಆಗಿರೋ ಮೂಮೆಂಟ್ ಏನು ಮಾಡಬೇಕು, ಹೇಗಿರಬೇಕು ಆ ಟೈಮಲ್ಲಿ ಅದೇ ರೀತಿಯಲ್ಲಿ ಇರಿ ಅಂತ ಕೂಡ ಇಲ್ಲಿ ಗಣೇಶನ ಸಂದೇಶ ಸಿಗ್ತಾ ಇದೆ. ರಿಲ್ಯಾಕ್ಸೇಷನ್ ತುಂಬಾ ಅವಶ್ಯಕತೆ ಇದೆ ನಿಮಗೆ. ರಿಲ್ಯಾಕ್ಸ್ ಮಾಡಿ ದಯವಿಟ್ಟು. ಕೆಲಸ ಮಾಡೋ ಟೈಮಲ್ಲಿ ಕೆಲಸ ಮಾಡಿ, ರಿಲ್ಯಾಕ್ಸ್ ಮಾಡೋ ಟೈಮಲ್ಲಿ ರಿಲ್ಯಾಕ್ಸ್ ಮಾಡಿ, ಓದೋ ಟೈಮಲ್ಲಿ ಓದಿ, ಕಲಿಯೋ ಟೈಮಲ್ಲಿ ಕಲೀರಿ, ಜ್ಞಾನ ಪಡ್ಕೊಳ್ಳೋ ಟೈಮಲ್ಲಿ ಜ್ಞಾನನ ಪಡ್ಕೊಳ್ತೀರಾ ಅಂತ ಕೂಡ ಇಲ್ಲಿ ಸಂದೇಶ ಸಿಗ್ತಾ ಇರುವಂಥದ್ದು. ತುಂಬ ಫೈನಾನ್ಷಿಯಲಿ ಬಗ್ಗೆ ಯೋಚನೆ ಮಾಡ್ತಾ ಇರೋರಿಗೆ ಗಣೇಶನಿಗೆ ದಾಳಿಂಬೆ ಹಣ್ಣನ್ನು ಸ್ವೀಕಾರ ಮಾಡಿ, ಅಂದರೆ ದಾಳಿಂಬೆ ಹಣ್ಣನ್ನು ಇಟ್ಟು ಪೂಜೆನ ಮಾಡಿಸ್ಕೊಂಡು ಬನ್ನಿ ಅಂತ ಕೂಡ ಇದೆ. ಅದನ್ನಾದ ನಂತರ ನಿಮಗೆ ಒಂದಿಷ್ಟು ಸಮಸ್ಯೆಗಳು, ಫೈನಾನ್ಷಿಯಲಿ ಸಮಸ್ಯೆಗಳು ಏನಿತ್ತು ಅದು ಕಡಿಮೆ ಆಗುತ್ತೆ. ಗಣೇಶನಿಂದ ಬ್ಲೆಸ್ಸಿಂಗ್ಸ್ ಇದೆ. ಒಂದು ರೀತಿಯಲ್ಲಿ ಫಲ ಸಮರ್ಪಣೆ ಮಾಡೋದ್ರಿಂದ ಅವರಿಗೆ ಒಂದು ಒಳ್ಳೆ ರೀತಿಯ ನಿಮಗೆ ಫೈನಾನ್ಷಿಯಲ್ ಅಡೆತಡೆಗಳು ಏನಿತ್ತು ಅದೆಲ್ಲವನ್ನು ನಿವಾರಣೆ ಮಾಡಿಕೊಡಿ ಅಂತ ಹೋಗಿ ಪ್ರಾರ್ಥನೆನ ಮಾಡ್ಕೊಳ್ಳಿ. ಫೈನಾನ್ಷಿಯಲಿನೂ ಕೂಡ ತುಂಬ ಚೆನ್ನಾಗಿ ಆಗ್ತೀರಾ ಅಂತ ಕೂಡ ಇದೆ. ಪ್ರಪಂಚದಲ್ಲಿ ಏನೋ ಒಂದು ಟ್ರಾನ್ಸ್ಫಾರ್ಮೇಷನ್ ಆಗೋದ್ರಲ್ಲಿ ಇದೆ. ಶಕ್ತಿ ಗಣಪತಿ ಬಂದಿದ್ದಾರೆ, ಹಂಗಾಗಿ ಏನು ನಿಮ್ಮ ಪರ್ಸ್ನಲ್ ಆಗಿರ್ಬೋದು ಒಂದು ಟ್ರಾನ್ಸ್ಫಾರ್ಮೇಷನ್ ಬರ್ತಾ ಇದೆ. ನಿಮ್ಮ ಜೀವನಕ್ಕೂ ಒಂದು ಬದಲಾವಣೆಗಳು ಆಗ್ತಾ ಇರುವಂಥದ್ದು. ನಿಮ್ಮ ಕೆಲಸದಲ್ಲಿ ಆಗಿರ್ಬೋದು, ಒಂದು ನಿಮ್ಮ ಒಂದು ಜೀವನದಲ್ಲಿ ಗ್ರಹಗತಿಗಳಾಗಿರ್ಬೋದು ಬದಲಾವಣೆಗಳಾಗೋದ್ರಲ್ಲಿ ಇದೆ ಅಂತ ಕೂಡ ಇದೆ. ಪ್ರಪಂಚದಲ್ಲೂ ಕೂಡ ಏನೋ ಒಂದು ತುಂಬ ಸ್ಟ್ರಾಂಗ್ ಆಗಿ ನಿಲ್ಲುತ್ತೆ, ಏನು ಗಣೇಶನ ಮೂರ್ತಿ ಸ್ಟ್ರಾಂಗ್ ಆಗಿ ನಿಲ್ಬೋದು ಅಂತ ಕೂಡ ಇಲ್ಲಿ ಸಂದೇಶ ಸಿಗ್ತಾ ಇದೆ. ಶಕ್ತಿ ಗಣಪತಿ ದೊಡ್ಡ ಮಟ್ಟಿಗೆ ಎತ್ತರದ ರೂಪದಲ್ಲಿ ನಿಂತ್ಕೊಳ್ಬೋದು ಅಂತ ಕೂಡ ಇದೆ.
ನಿಂತ್ಕೊಳ್ತಾರೆ ಅಂತ ಕೂಡ ಇಲ್ಲಿ ಗಣೇಶನಿಂದ ಬ್ಲೆಸ್ಸಿಂಗ್ಸ್ ಸಿಗ್ತಾ ಇರುವಂಥದ್ದು. ಓಂಕಾರವನ್ನು ಪ್ರಾರ್ಥನೆ ಮಾಡ್ಕೊಳ್ಳಿ, ಓಂ ಗಂ ಗಣಪತಿ ಅಂತ ಪ್ರಾರ್ಥನೆನ ಮಾಡ್ಕೊಳ್ಳಿ. ಒಂದಿಷ್ಟು ಸಮಸ್ಯೆಗಳು ಬಗೆಹರಿಯುತ್ತೆ, ಒಂದಿಷ್ಟು ಜ್ಞಾನನ ಪಡ್ಕೊಳ್ತೀರಾ, ಒಂದಿಷ್ಟು ಸಮಯಕ್ಕೆ ಸರಿಯಾಗಿರೋ ರೀತಿಯಲ್ಲಿ ಡಿಸಿಷನ್ನ ತಗೊಳ್ಳಿ ಅಂತ ಹೇಳ್ತಾ ಈ ರೀಡಿಂಗ್ನ ಮುಗಿಸ್ತಾ ಇದ್ದೀನಿ. Thank you so much. ಈ ರೀಡಿಂಗ್ ಯಾರಿಗೆಲ್ಲ ಇಷ್ಟ ಆಯಿತು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. Thank you so much. ಗಣೇಶನಿಂದ ನಿಮ್ಮೆಲ್ಲರಿಗೂ ಕೂಡ ನಿಮ್ಮ ವಿಘ್ನಗಳೆಲ್ಲವೂ ಕೂಡ ನಿವಾರಣೆ ಆಗಲಿ ಅಂತ ಕೂಡ ಕೇಳ್ತಾ thank you so much.